Hi friends, welcome to my channel. Friends ನೋಡಿ, ಸ್ಲೀವ್ಸ್ನ ತೋರಿಸೋದನ್ನು ತೋರಿಸ್ತಿದ್ದೀನಿ ನೋಡಿ. ಈ ರೀತಿ ಸ್ಲೀವ್ಸ್ನ ಸೇರಿಸಿದ್ರೆ ಈಸಿ ಇದೆ, ಈಸಿ ನೋಡಿ. ಇದು ಕೊರಾಯಿಸಿರುವಂಥದ್ದು ಫ್ರಂಟಿಗೆ ಬರಬೇಕು, ಇದು ನೋಡಿ ಬ್ಯಾಕಿಗೆ ಬರಬೇಕು. ಇದು ನೋಡಿ ಬ್ಯಾಕ್ ಪಾರ್ಟು, ಇದು ಫ್ರಂಟ್ ಪಾರ್ಟು. ನೋಡಿ ಇವಾಗ ಎರಡನ್ನೂ ಅಟ್ಯಾಚ್ ಮಾಡಿದ್ದೀನಲ್ಲ ಸೆಂಟ್ರಲ್ಲಿ ಸೋಲ್ಡ್ರ ಹತ್ರ, ಅಲ್ಲಿಗೆ ಚುಟ್ಕ ಹೊಡೆದಿದ್ದೀನಲ್ಲ ಅದನ್ನು ಇಟ್ಕೊಳ್ಳಿ. ನೋಡಿ ಈ ರೀತಿ ಸೆಂಟ್ರಿಗೆ ಇಟ್ಕೊಳ್ಳಿ ಅದನ್ನು. ನೋಡಿ ಈ ರೀತಿ ಇಟ್ಕೊಂಡು ಸ್ಟಿಚ್ ಹಾಕಿ. ನೋಡಿ ನಿಧಾನಕ್ಕೆ ಈ ರೀತಿ ನೀಟಾಗಿ ಶೇಪ್ ಬರಬೇಕು ಫ್ರೆಂಡ್ಸ್. ಆ ರೀತಿ ನಿಧಾನಕ್ಕೇ ತಿರುಗಿಸ್ಕೊಂಡು ಸ್ಟಿಚ್ ಹಾಕಿ. ನೋಡಿ ಈ ರೀತಿ ಸ್ಟಿಚ್ ಹಾಕಿ. ಇವಾಗ ನೋಡಿ ಇಲ್ಲಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಉಲ್ಟಾ ಇಟ್ಕೊಂಡು ಆ ಕಡೆಯಿಂದ ಸ್ಟಿಚ್ ಹಾಕಿ. ನೋಡಿ ಈ ರೀತಿ ಇಟ್ಕೊಂಡು ಉಲ್ಟಾ ಈ ಕಡೆಯಿಂದ ಒಂದು ಸ್ಟಿಚ್ ಹಾಕಿ. ನಿಧಾನಕ್ಕೆ ರೌಂಡ್ ಶೇಪಲ್ಲಿ ಬರಬೇಕು ಫ್ರೆಂಡ್ಸ್. ನಿಧಾನಕ್ಕೆ ಸ್ಟಿಚ್ ಹಾಕಿ. ನೋಡಿ ಈ ರೀತಿ ನಿಧಾನಕ್ಕೆ ಸ್ಟಿಚ್ನ ಹಾಕಿ. ನೋಡಿ ಹೀಗೆ ನಿಧಾನಕ್ಕೆ ಸ್ಟಿಚ್ ಹಾಕಿ. ನೋಡಿ ಇವಾಗ ಯಾವ ರೀತಿ ಬಂತು ಅಂತ. ನೋಡಿ ಈ ರೀತಿ ನೀಟಾಗಿ ಬರುತ್ತೆ. ಈ ಮೆಥಡಲ್ಲಿ ಸ್ಲೀವ್ಸ್ನ ಸೇರಿಸಿದ್ರೆ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ ಈ ರೀತಿ ನೀವು ಒಂದ್ಸಲ ಪ್ರಯತ್ನ ಪಡಿ. ನೋಡಿ ಚೆನ್ನಾಗಿ ಬಂತು. ಇವಾಗ ಇದ್ರ ಮೇಲೇ ಇನ್ನೊಂದು ಸ್ಟಿಚ್ನ ಹಾಕೊಳ್ಳಿ. ನೋಡಿ ಇವಾಗ ಇದನ್ನು ಈ ರೀತಿ ಇಟ್ಕೊಂಡು ಇನ್ನೊಂದು ಸ್ಟಿಚ್ ಹಾಕೊಳ್ಳಿ. ಫ್ರೆಂಡ್ಸ್ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹೀಗೆ ಸ್ಟಿಚಿಂಗ್ ಕಟ್ಟಿಂಗ್ಸ್ ವೀಡಿಯೋಸ್ ಮಾಡಿ ಹಾಕ್ತೀನಿ. ನೋಡಿ ಚೆನ್ನಾಗಿ ಬಂತು. ಹೊಸ್ದಾಗಿ ಕಲಿಯೋರಿಗೆ ಈಸಿಯಾಗಿದೆ. ಈ ಮೆಥಡಲ್ಲಿ ಸ್ಲೀವ್ಸ್ ಸೇರಿಸಿದ್ರೆ ಚೆನ್ನಾಗಿ ಬರುತ್ತೆ. ನೋಡಿ ಎರಡು ಸ್ಲೀವ್ಸ್ನ ಸೇರಿಸಿದ್ದೀನಿ, ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ಪ್ರಯತ್ನ ಪಡಿ.